Bigg Boss ಮನೆಯೊಳಗೆ ಹೊಸ ಅತಿಥಿಗಳು ಆಗಮನವಾಗಿದೆ ವೀಕ್ಷಕರ. ಈ ಹೊಸ ಅತಿಥಿಗಳನ್ನು ನೋಡಿದ ಪ್ರತಾಪ್ ಏನ್ ಹೇಳಿದ್ರು, ನಿಜಕ್ಕೂ ಶಾಕ್ ಆಗಿದ್ದಾರಾ? ಬನ್ನಿ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ಬರೋಣ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಬಿಗ್ ಬಾಸ್ ಈ ವಾರದ ಆರಂಭ ಹರಿತವಾದ ಪ್ರಶ್ನೋತ್ತರಗಳಿಂದ ಆರಂಭವಾಗಿದೆ. ಈ ಪ್ರಶ್ನೋತ್ತರ ಕಲಾಪವನ್ನು ನಡೆಸಿಕೊಡಲು ಬಿಗ್ ಬಾಸ್ ಹಿಂದಿನ ಸ್ಪರ್ಧಿಯಾದ ಕಿರಿಕ್ ಕೀರ್ತಿ ಮತ್ತು ಜಾಹ್ನವಿ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು ಎಂಟ್ರಿ ಕೊಡ್ತಿದ್ದ ಹಾಗೆ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಗಳು ಖುಷಿಯಿಂದ ಇದ್ದ ತಕ್ಷಣ ದಿಢೀರ್ ಶಾಕ್ ಹಾಕಿದ್ದಾರೆ. ಇವತ್ತು ಏನಾಗುತ್ತೋ, ಇವತ್ತು ಕೂಡ ಏನಾದರೂ ಮಿಡ್ ವೀಕ್ ಎಲ ಎಲಿಮಿನೇಷನ್ ಕೂಡ ನಡೀತಾ ಇದೆಯಾ ಎಂಬುದರ ಶಾಕ್ ಕೂಡ ಎದುರಾಗಿದೆ. ಇದರಲ್ಲಿ ಸ್ಪೆಷಲ್ ಆಗಿ ಪ್ರತಾಪ್ ಕೂಡ ದೊಡ್ಡ ಮಟ್ಟದ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಪ್ರತಾಪ್ ಒಂದು ಕಾಲದಲ್ಲಿ ಡ್ರೋನ್ ಮಾಡಿ ಒಳ್ಳೆಯ ವಿಜ್ಞಾನಿ ಎಂಬ ಹೆಸರನ್ನು ಎಲ್ಲ ಕಡೆ ಭಾಳ ದೇಶದೆಲ್ಲೆಡೆ ಹೆಸರುವಾಸಿಯನ್ನು ಮಾಡಿದರು. ಇದೇ ವಿಚಾರಕ್ಕೆ ಕೆಲವೊಂದಿಷ್ಟು ಫೇಕ್, ಇವರು ಡ್ರೋನ್ ಪ್ರತಾಪ್ ಅಲ್ಲ, ಡ್ರೋನ್ ಮಾಡಿಲ್ಲ, ಇವರು ಎಜುಕೇಷನ್ ಮಾಡಿಲ್ಲ, ಹಂಗೆ ಹಿಂಗೆ ಕೆಲವೊಂದಿಷ್ಟು ಆರೋಪಗಳು ಬಂದಿದ್ದು. ಈ ಒಂದು ಆರೋಪಕ್ಕೆ ಸ್ವತಃ ಕಿರಿಕ್ ಕೀರ್ತಿ ಖಾಸಗಿ ಮಾಧ್ಯಮವೊಂದರಲ್ಲಿ ಪ್ರಶ್ನೆಗಳ ಮೂಲ ಪ್ರಶ್ನೆಗಳ ಮೂಲಕ ಪ್ರಶ್ನೆ ಮಾಡಿ ಅವರಿಗೆ ಚಳಿ ಬಿಡಿಸಿದರು. ಇದನ್ನು ನೆನೆದಂತಹ ಪ್ರತಾಪ್ ಇವತ್ತು ಕೂಡ ಅವರು ಅಂದಂತಹ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೇಳಿದ ಕಿರಿಕ್ ಕೀರ್ತಿ ಇವತ್ತಿಗೂ ಕೂಡ ಕಣ್ಣೀರನ್ನು ಹೇಳ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಮತ್ತೊಮ್ಮೆ ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣ, ಕಿರಿಕ್ ಕೀರ್ತಿ ಬಂದಂಥ ತಕ್ಷಣ ಬಿಗ್ ಬಾಸ್ ಮನೆಗೆ ಪ್ರತಾಪ್ ಕೂಡ ಒಂದು ರೀತಿಯ ಬೇಜಾರಾಗಿದ್ದಾರೆ. ಇವತ್ತೇನು ನಡೆಯಿತು ಏನೋ ಒಂದು ಕೆಲವೊಂದಿಷ್ಟು ಭಯ ಕೂಡ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯೊಳಗೆ ಮತ್ತೆ ಪ್ರತಾಪ್ ಟಾರ್ಗೆಟ್ ಆಗ್ತಾರಾ ಎನ್ನುವ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಬಿಗ್ ಬಾಸ್ ಮನೆಗೆ ಇನ್ನೇನು ಪ್ರತಾಪ್ ಗೆಲ್ಲಬೇಕು ಅನ್ನುವುದೇ ಎಲ್ಲ ಅಭಿಮಾನಿಗಳ ಆಶಯ ಅಂತಲೇ ಹೇಳ್ಬೋದು ವೀಕ್ಷಕರು. ಮತ್ತೆ ಬಿಗ್ ಬಾಸ್ ಮನೆಗೆ ಫಿನಾಲೆಯನ್ನು ತಲುಪಿದ್ದಾರೆ. ಐದನೇ ಕಂಟೆಸ್ಟೆಂಟ್ ಆಗಿ ಪ್ರತಾಪ್ ಬಿಗ್ ಬಾಸ್ ಫಿನಾಲೆ ತಲುಪಿದ್ದು ಅಭಿಮಾನಿಗಳಿಗೆ ಒಂದು ಖುಷಿಯನ್ನು ತಂದಿದೆ ಅಂತಲೇ ಹೇಳ್ಬೋದು. ಒಂದು ಟೈಮಲ್ಲಿ ಪ್ರತಾಪ್ ಸ ಯುವ ವಿಜ್ಞಾನಿ, ಡ್ರೋನ್ ತಯಾರಿಸ್ತಾರೆ, ಒಳ್ಳೆಯ ದೇಶಕ್ಕೆ ಒಳ್ಳೆಯ ಉತ್ತಮ ಹೆಸರನ್ನ ಕೊಟ್ಟಿದ್ದಾರೆ ಅನ್ನೋ ವಿಚಾರದಲ್ಲಿ ಎಲ್ಲ ಕಡೆ ಫೇಮಸ್ ಆಗಿದ್ದರು. ಇದು ಎಲ್ಲ ಒಂದು ಕಡೆ ಬೇರೆ ರೀತಿಯ ಒಂದು ಕೆಟ್ಟ ಹೆಸರನ್ನು ಪಡೆದುಕೊಂಡಂತಹ ಪ್ರತಾಪ್ ಅದನ್ನು ಇವು ಕೆಲವೊಂದಿಷ್ಟು ಮಾಹಿತಿಯನ್ನು ಕಲೆ ಹಾಕುವುದಕ್ಕೆ ಕಿರಿಕ್ ಕೀರ್ತಿ ಖಾಸಗಿ ಮಾಧ್ಯಮದಲ್ಲಿ ಒಂದು ಕೆಲವೊಂದಿಷ್ಟು ಸತ್ಯದ ವಿಚಾರಗಳನ್ನು ಅರಿತು ಅವರ ಬಗ್ಗೆ ತಪ್ಪು ಅರಿವು ಎಲ್ಲವನ್ನು ಕೂಡ ತಿದ್ಕೊಂಡ್ರು. ಆದರೆ ಈ ರೀತಿ ಮತ್ತೆ ಬಂದಂತಹ ಕಿರಿಕ್ ಕೀರ್ತಿ ಬಿಗ್ ಬಾಸ್ ಮನೆಯೊಳಗೆ ಪ್ರತಾಪ್ ಮೇಲೆ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಗೆಲ್ಲುವುದು ಖಚಿತನ ಎಂಬ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ನಾವು ಗೆದ್ದೇ ಗೆಲ್ತೀನಿ ಎಂಬ ಪ್ರತಾಪ್ ಈ ಮಾತನ್ನು ಹೇಳುವ ಮೂಲಕ ಜನರ ಮನಸ್ಸಲ್ಲಿ ಇನ್ನೂ ಅಚ್ಚರಿಯಾಗಿ ಖುಷಿಯನ್ನು ತರಿಸಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು ವೀಕ್ಷಕರು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.